Hello guys, welcome to my YouTube channel. So ಇವತ್ತಿನ ರೆಸಿಪಿ ಮೂರೇ ಮೂರು ತರಕಾರಿಯಿಂದ ಮಾಡೋ ತರಕಾರಿ ಸಾಂಬಾರು. ಬನ್ನಿ ಮಾಡೋಣ. ಫಸ್ಟಿಗೆ ಒಂದು ಕಪ್ ಆಗುವಷ್ಟು ಬೇಳೆ ತೊಗೊಳ್ಳಿ. ಆಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ್ಮೇಲೆ ಮುಕ್ಕಾಲು ಭಾಗ ಕುಕ್ಕರಷ್ಟು ನೀರು ಹಾಕ್ಕೊಳ್ಳಿ. ನಾನು ಯೂಶ್ವಲಿ ಲೆಕ್ಕ ಮಾಡಲ್ಲ, ಮುಕ್ಕಾಲು ಭಾಗ ಹಾಕ್ಬಿಡ್ತೀನಿ. ಒಂದು ಟೊಮ್ಯಾಟೊ ಹಾಕ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ತರಕಾರಿಗೆ ನಾನು ಹುಳಿಕಾಯಿ, ಕ್ಯಾರೆಟ್ ಮತ್ತು ನೂಕಲ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಬನ್ನಿ ನೋಡೋಣ. ಒಂಚೂರು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಒಂದು ಆನಿಯನ್ ಚಿಕ್ಕದಾಗಿ. ಕುಕ್ಕರ್ಗೆ ಅರಿಶಿನ ಪುಡಿ, ಆಚಿ ಸಾಂಬಾರು ಪೌಡರ್ ಯೂಸ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ನೀವು ಟ್ರೈ ಮಾಡಿ. ಮತ್ತು ಒಂದು ಸ್ಪೂನ್ ಖಾರದ ಪುಡಿ, ಇಲ್ಲ ಒಂದೂವರೆ ಸ್ಪೂನು. ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ಳಿ. ಯೂಶ್ವಲಿ ಸಪ್ರೇಟಾಗಿ ಬೇಯಿಸ್ತಾರೆ, ಬಟ್ ನಾನೆಲ್ಲ ಒಟ್ಟಿಗೆ ಬೇಯಿಸ್ತಾ ಇದ್ದೀನಿ. ಇದೊಂಥರ ಬ್ಯಾಚುಲರ್ ರೆಸಿಪಿ, ಒನ್ ಪಾಟ್ ತರಕಾರಿ ಸಾಂಬಾರು ರೆಸಿಪಿನೂ ಅನ್ಕೋಬೋದು. ಈರುಳ್ಳಿ ಹಾಕ್ಕೊಳ್ಳಿ, ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ಕುಕ್ಕರ್ ಮುಚ್ಚಿ ಮೂರು ವಿಸಿಲ್ ಆಗೋವರೆಗೂ ವೇಟ್ ಮಾಡಿ. ಗ್ಯಾಸ್ ಆನ್ ಮಾಡಿ ಆನ್ ಮಾಡಿ ಕುಕ್ಕರ್ನ ಇಕ್ಬಿಟ್ಟು ವೇಟ್ ಮಾಡಬೇಕು. ಇವಾಗ ಬೆಳ್ಳುಳ್ಳಿನ ಚಚ್ಕೋಬೇಕು. ಬೆಳ್ಳುಳ್ಳಿನ ಚ ಸಣ್ಣದಾಗಿ ಚಚ್ಕೋತೀವಿ ಯೂಶ್ವಲಿ, because ಒಗ್ಗರಣೆ ಹೊಡೆದಾಗ ಸ್ಮೆಲ್ ಬರಬೇಕು ನಮ್ಮ ಮನೆಯಲ್ಲಿ. ಚೆನ್ನಾಗಿ ಚಚ್ಕೊಂಡು ಸೈಡ್ ಇಟ್ಕೊಳ್ಳಿ. ಆಮೇಲೆ ಮೂರು ವಿಸಿಲ್ ಬರ್ತಿದೆ. ಮೂರು ವಿಸಿಲ್ ಆಗಿ ಕೂಲ್ ಆಗೋವರೆಗೂ ವೇಟ್ ಮಾಡಿ. ಕೂಲ್ ಆದಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡಿ ನೋಡಿ, ಈ ಥರ ಇರುತ್ತೆ. ತರಕಾರಿ ಮತ್ತು ಆ ನೀರನ್ನ ಸಪ್ರೇಟ್ ಮಾಡಿ, because because ಬೇಳೆ ಸಣ್ಣ ಮಾಡೋವಾಗ ತರಕಾರಿ ಎಲ್ಲ ಮುರಿದೋಗ್ಬಿಡುತ್ತೆ ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಳೆನ ಚೆನ್ನಾಗಿ ಸಣ್ಣ ಮಾಡಿಕೊಂಡು ಕುಟ್ಕೊಂಡು ಅದಾದಮೇಲೆ ವಾಟರ್ ಹಾಕ್ಕೊಳ್ಳಿ. ವಾಟರ್ ಮತ್ತು ತರಕಾರಿ ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ರೌಂಡು. ಅದಾದಮೇಲೆ ಒಗ್ಗರಣೆಗೆ ಪಾತ್ರೆ ಇಟ್ಕೊಳ್ಳಿ ಗ್ಯಾಸ್ ಮೇಲೆ. ನೋಡಿ ಕಾಯ್ದಿದೆಯಾ ಇಲ್ಲ ಅಂತ. ನಾವು ಜಾಸ್ತಿ ಕಮ್ಮಿ ಎಣ್ಣೆ ತಿನ್ನೋದು, ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ಕುಟ್ಟಿರೋ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಕೆಂಪಗಾಗಬೇಕು ಬೆಳ್ಳುಳ್ಳಿ. ಆಮೇಲೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಕೊಡಿ. ಬೆಳ್ಳುಳ್ಳಿ ಇನ್ನೇನು ಕೆಂಪಗಾಗಿದೆ, ಸೊ ಸಾಂಬಾರು ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಬೇಳೆ sambar is ready to eat. So recipe try ಮಾಡಿ ನೋಡಿ, ಕಮೆಂಟಲ್ಲಿ ಹಾಕಿ ಹೆಂಗಿದೆ ಅಂತ. ನಮ್ಮ ಮನೇಲಿ ಯೂಶ್ವಲಿ ಮಧ್ಯಾಹ್ನ ಮುದ್ದೆ ತಿಂತೀವಿ, ಸೊ ಮುದ್ದೆ ಜೊತೆಗೆ ತರಕಾರಿ ಸಾಂಬಾರು ಸೂಪರಾಗಿರುತ್ತೆ. ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you so much.